ಹೆಂಡತಿ ಮಾತು ಕಟ್ಕೊಂಡು ಅವ್ರ ಮಾತು ಇವ್ರ ಮಾತು ಬೇರೆಯವ್ರ ಮೂರನೇ ಮಾತು ಅವ್ರು ಕೇಳಿದ್ರೆ ನಾವಂತೂ ಉದ್ಧಾರ ಆಗಲ್ಲ.
ಹಾ. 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 ತುಂಬಾ ಖುಷಿ ಆಗುತ್ತೆ ನಿಮ್ ಸಂಸ್ಥೆ.
ನಮ್ಗೇನ್ ಮುಜುಗರ ಇಲ್ಲ, ಮಾಡಕ್ ಖುಷಿ ಇದೆ. ಅವ್ರು ನಮ್ ತಂದೆ ತಾಯಿ ಇದ್ದಂಗೆ.
ಓಕೆ.
ನಾವೊಂದ್ಸಲ ವಿಸಿಟ್ ಮಾಡಿ ಅವ್ರಿಗೂ ಖುಷಿ ಆಗುತ್ತೆ, ನಮ್ಗೋಸ್ಕರ ಬೇರೆಯವ್ರ ಪ್ರೀತಿ ತೋರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವ್ರಿಗೂ ಒಂದಿನ ಖುಷಿ ಆಗುತ್ತೆ. ಅವರು ಅವ್ರ ಬೇಜಾರ್ನ
ಒಂದೇ ವರ್ಡಲ್ಲಿ ಹೇಳ್ಬೇಕಂದ್ರೆ ಅವ್ರ ಬಗ್ಗೆ ಏನ್ ಹೇಳ್ತೀರಾ, ಯೋಗೇಶ್ ಅಣ್ಣನ ಬಗ್ಗೆ?
ಸರ್, ಅದ್ ಮಾತೇ ಇಲ್ಲ ಸರ್, ದೇವ್ರು ಅಷ್ಟೇ.
ಇವನು ದೇವ್ರಂತ ಮನುಷ್ಯ ಅಲ್ಲ, ಇವನೇ ದೇವ್ರು. ಏನ್ ಬೇಕಾದ್ರೂ ಮಾಡ್ಲಿ, ಕೇಳೋಕ್ ನಾನ್ಯಾರು, ನೀವ್ಯಾರು?
ಪುಣ್ಯಾತ್ಮ ಪುಣ್ಯಾತ್ಮ.
ಅಮ್ಮ, ಅವಾಗ್ಲಿಂದ ನೋಡ್ತಾ ಇದೀವಿ, ತುಂಬಾ ಸೇವೆ ಮಾಡ್ತಿದ್ದೀರಾ, <laughs> ನೀವೇನ್ ಹೇಳ್ತೀರಾ? ಒಂದೆರಡು ಮಾತು.
ಇವರು ನಮ್ಮ ಅಪ್ಪ ಅಮ್ಮ ಇದ್ದಂಗೆ. ಅದ್ ಯಾಕೆ ತಂದೆ ತಾಯಿನ ಬಿಡ್ತಾರೋ ಗೊತ್ತಿಲ್ಲ, ಎತ್ತಿ ಸಾಕಿ ಎಲ್ಲ ಮಾಡಿರ್ತಾರೆ.
ಓಕೆ. ಹಾ.
ಅವ್ರ ಮನ್ಸು ಹೆಂಗ್ ಬರುತ್ತೆ ಅಂತ ಗೊತ್ತಿಲ್ಲ.
ಹ್ಮ್. ಹಾ.
ಬಟ್ ನನ್ಗೆ ಈ ಸೇವೆ ಮಾಡೋದು ತುಂಬಾ ಖುಷಿ ಇದೆ. ಮುಜುಗರ ಎಲ್ಲ ಏನೂ ಇಲ್ಲ.
ಓಕೆ.
ನಮ್ಗೂ ಒಂದಿನ ಈ ಸ್ಥಿತಿ ಬರುತ್ತೆ, ಅವಾಗ ನಾವ್ ಏನೋ ಇಂಥ ಪುಣ್ಯ ಕೆಲಸ ಮಾಡಿ ನಮ್ಗೂ ಒಂದ್ ದೇವ್ರ ಮುಂದೆ ಏನಾರ ಒಳ್ಳೇದಾಗ್ಬೋದೇನೋ ಅಂತ.
ಹ್ಮ್. ಅಂದ್ರೆ ನೀವು ಇವಾಗ ಒಳ್ಳೇದ್ ಮಾಡಿದ್ರೆ ಮುಂದೆ ನಿಮ್ಗೆ ಒಳ್ಳೇದಾಗತ್ತೆ
ಹಾ ಹಾ
ಅವ್ರ ಆಶೀರ್ವಾದ ಇದ್ರೆ
ಅಲ್ಲ?
ಖುಷಿ.
ಏನಾದ್ರೂ ಒಂಚೂರ್ ಹೆಲ್ಪ್ ಆಗ್ಬೋದಲ್ವಾ, ಅಷ್ಟ್ರಿಂದ.
ಹ್ಮ್. ಹ್ಮ್. ಓಕೆ, ನಿಮ್ಮ ಸ್ಕೂಲ್ ವಿದ್ಯಾ ಸಂಸ್ಕಾರ, ಇದಕ್ಕಿಂತ ಮುಂಚೆ ಒಂದು ಹುಡುಗಿ ಬಂದು ಸೇರ್ಸಿದ್ರು.
ವಿದ್ಯಾಸಂಸ್ಥೆ.
ಸೊ ಸೇಮ್ ಅದೇ ತರ ನೀವೂನು ಅದೇ ಕ್ಯಾಟಗರಿ. ಸೊ ತುಂಬಾ ಖುಷಿ ಆಗುತ್ತೆ ನಿಮ್ ಸಂಸ್ಥೆ.
ನಮ್ಗೇನ್ ಮುಜುಗರ ಇಲ್ಲ, ಮಾಡಕ್ ಖುಷಿ ಇದೆ. ಅವ್ರು ನಮ್ ತಂದೆ ತಾಯಿ ಇದ್ದಂಗೆ.
ಓಕೆ.
ನಾವೊಂದ್ಸಲ ವಿಸಿಟ್ ಮಾಡಿ ಅವ್ರಿಗೂ ಖುಷಿ ಆಗುತ್ತೆ, ನಮ್ಗೋಸ್ಕರ ಬೇರೆಯವ್ರ ಪ್ರೀತಿ ತೋರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವ್ರಿಗೂ ಒಂದಿನ ಖುಷಿ ಆಗುತ್ತೆ. ನಮಗೂ ಖುಷಿ ಆಯ್ತು ಸರ್, ಎಲ್ಲ ಸೇವೆ ಎಲ್ಲ ಮಾಡಿ ಎಲ್ಲ ಇದು ಮಾಡಿ.
ಓಕೆ.
ಇವರು ಸಹ ಏನ್ ಮುಜುಗರ ಪಟ್ಕೊಂಡಿಲ್ಲ, ಸೇವೆ ಎಲ್ಲ ಮಾಡ್ಸ್ಕೊತಾ ಇದಾರೆ. ಒಂದ್ ಅಜ್ಜಿ ಸಹ ಭೇಟಿ ಮಾಡ್ದು, ಅಜ್ಜಿ ತುಂಬಾ ಖುಷಿ ಪಟ್ರು.
ಹ್ಮ್.
ನನ್ ಮೊಮ್ಮಕ್ಳು ತರ, ನನ್ ಮೊಮ್ಮಕ್ಳು ಇದ್ರೆ ಹಿಂಗ್ ಮಾಡ್ತಿದ್ರೇನೋ ನಮ್ಗೆ ಅಂತ ಅವ್ರಿಗೂ ಫೀಲ್ ಆಯ್ತು.
ಅದೇ ಇವಾಗ ಅವ್ರಿಗೆ ಮೊಮ್ಮಕ್ಕಳಿಲ್ಲ, ಅವ್ರ ಮಕ್ಳು ಆಚೆ ಹಾಕ್ಬಿಟ್ಟಿದ್ದಾರೆ.
ಹಾ ಹಾ
ಸೊ ಇವಾಗ ಅವ್ರಿಗೆ ನೀವೇ ಮಕ್ಕಳು, ಮೊಮ್ಮಕ್ಕಳೆಲ್ಲ.
ಹೌದು.
ಸೊ ಅವ್ರ ಆಶೀರ್ವಾದ ಕಡೆವರೆಗೂ ಇರುತ್ತೆ. ಏನ್ ಅನ್ನಿಸ್ತಿದೆ ಇಲ್ಲಿಗೆ ಬಂದು?
ತುಂಬಾ ಖುಷಿ ಆಗುತ್ತೆ.
ಹಾ.
ಮತ್ತೆ ಏನಂದ್ರೆ ಇಲ್ಲಿ ನಮ್ಗೆ ಈ ತರ ಅವಕಾಶ ಸಿಕ್ಕಿರೋದೇ ಹೆಚ್ಚು.
ನಮ್ ತಾತ
ಹಾ.
ಆಮೇಲೆ ನಮ್ಮ NSS ಕಡೆಯಿಂದ ಈ ತರ ಅವಕಾಶ ಕೊಡಿಸಿ ನಮ್ಗೆ ಸಮಾಜ ಸೇವೆನ ಮಾಡಿರೋದಕ್ಕೆ ಒಳ್ಳೇದಾಯ್ತು.
ಹ್ಮ್.
ಈ ತರ ಭಾಗ್ಯ ಯಾರಿಗೂ ಸಿಗಲ್ಲ.
ಭಾಗ್ಯ ಸಿಗಲ್ಲ. ಇದಕ್ಕಿಂತ ಮುಂಚೆ ನೋಡಿದ್ರಾ ನಮ್ಮ ಆಶ್ರಮದ ಬಗ್ಗೆ?
ಅಂದ್ರೆ ನಮ್ಮ ತಾಯಿ ಬಂದಿದ್ರು,
ಯೂಟ್ಯೂಬಲ್ಲೆಲ್ಲ ನೋಡಿದೀವಿ.
ಹಾ.
ಅವರು ಹೇಳಿದ್ರು ಅಂದ್ರೆ ಇದು ಈ ಆಶ್ರಮ ತುಂಬಾ ಚೆನ್ನಾಗಿದೆ ಅಂದ್ರೆ ನನ್ಗೂ ಅದಕ್ಕೆ ದೊಡ್ಡ ಆದ್ಮೇಲೆ ಸೋಷಿಯಲ್ ಸರ್ವಿಸ್ ಮಾಡ್ಬೇಕು ಅನ್ನೋದು ಆ ಸರ್ ನೋಡ್ಬಿಟ್ಟು ಕಲ್ತ್ಕೊಂಡಿದೀನಿ.
ಹಾ. ಹಾ. ಹ್ಮ್. ಹಾ. ಹಾ.
ಆದ್ರೆ ನನಗೆ ತುಂಬಾ ಸೋಷಿಯಲ್ ಸರ್ವಿಸ್ ಅನ್ನೋದು ತುಂಬಾ ಇಷ್ಟ.
ಹಾ. ಹಾ.
ನಮ್ಗೆ ಇಂಥ ಭಾಗ್ಯ ಸಿಕ್ಕಿರೋದು ತುಂಬಾನೇ ತುಂಬಾನೇ ಇಷ್ಟ.
ಓಕೆ.
NSS ಕಡೆಯಿಂದ ಕೋಆರ್ಡಿನೇಟರ್ ತಗೊಂಡು ನಮ್ಮ ಕನ್ನಡ ಮ್ಯಾಮು ವಿನೋದ ಮ್ಯಾಮ್ ಆಗ್ಲಿ ಮತ್ತೆ ಸರ್ ಆಗ್ಲಿ ವಿನಯ್ ಸರ್ ಆಗ್ಲಿ ಕರ್ಕೊಂಬಂದಿರೋದಕ್ಕೆ ಅವ್ರಿಗೆ ತುಂಬಾ ಧನ್ಯವಾದ ಹೇಳ್ಬೇಕು.
ಹಾ. ಹಾ. ಹಾ.
ನಮ್ಗೆ ಬರೇ ಇಲ್ಲಿ ಬಂದಾದ್ಮೇಲೆ ಆಮೇಲೆ ಗೊತ್ತಾಯ್ತು ತುಂಬಾ ತಂದೆ ತಾಯಿ ಅಂದ್ರೆ ಈ ಊರ್ ತರ ಇರ್ಬೇಕು. ಅಂದ್ರೆ ನಮ್ ತಂದೆ ತಾಯಿನ ಈ ತರ ಮಾಡ್ಬಾರ್ದು.
ಹ್ಮ್.
ನಾವು ಬೇರೆಯವ್ರು ಏನೇ ಆಗ್ಲಿ, ಬೇರೆಯವ್ರು ಅವ್ರು ಮಾಡೋರೆ ಅನ್ಬಿಟ್ಟು ನಾವು ಮಾಡೋಕ್ಕಾಗಲ್ಲ.
ಹ್ಮ್.
ಆದ್ರೆ ನಮ್ಮ ತಂದೆ ತಾಯಿನ ನಾವು ನಮ್ ಕಣ್ಣು ಅಂದ್ರೆ ನಮ್ ಮನ್ಸ್ ತುಂಬಾ ಅವರೇ ಇರ್ಬೇಕು.
ಚೆನ್ನಾಗಿ ನೋಡ್ಕೋಬೇಕು. ಕಣ್ ಮುಂದೆ ಚೆನ್ನಾಗಿ ನೋಡ್ಕೋಬೇಕು. ಓಕೆ.
ಹೆಂಡ್ತಿ ಮಾತು ಕಟ್ಕೊಂಡು ಅವ್ರ ಮಾತು ಇವ್ರ ಮಾತು ಬೇರೆಯವ್ರ ಮೂರನೇ ಮಾತು ಅವ್ರು ಕೇಳಿದ್ರೆ ನಾವಂತೂ ಉದ್ಧಾರ ಆಗಲ್ಲ.
ಹಾ ಹಾ ಹಾ
ಅವರಂತೂ ಇವಾಗ 60,000 70,000 ಅಷ್ಟು 1 ಲಕ್ಷ ಕಟ್ಬಿಟ್ಟು ಇವಾಗ ನಮ್ಮನ್ನು ಓದಿಸ್ತಿರ್ತಾರೆ.
ಹಾ ಹಾ ಹಾ.
ದೊಡ್ಡವ್ರು ಆಗೋವರೆಗೂ ಚೆನ್ನಾಗಿ ನೋಡ್ಕೊಂಡಿರ್ತಾರೆ.
ಚೆನ್ನಾಗಿ ನೋಡ್ಕೊಂಡಿರ್ತಾರೆ.
ಇನ್ ನಾವು ದೊಡ್ಡವರಾದ್ಮೇಲೆ ಒಂಚೂರು ನೋಡ್ಕೊಂಡ್ಲಿಲ್ಲ ಅಂದ್ರೆ ನಮ್ಗಿನ್ ಎಷ್ಟು ಅವರು
ಹಾ
ಚಿಕ್ಕವರಿಂದ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿರ್ತಾರೆ.
ಚಿಕ್ಕೋರಿನ್
ಹಾ.
ಆದ್ರೆ ನಾವು ಅವ್ರಿಗೆ ಬೆಲೆ ಕೊಡದೆ ಇರ್ತೀವಿ. ಆದ್ರೆ ನಾವು ಅದನ್ನ ಮಾಡ್ಲೇಬೇಕು.
ತುಂಬಾ ಐತೆ, ತುಂಬಾ ಬಿಸಿ ಐತೆ.
ನಿಮ್ ಕಾಲೇಜ್ ಹುಡುಗಿ ಒಬ್ರು ಬಂದು ಇಲ್ಲಿ ಸೇರ್ಸಿದ್ರು ಒಬ್ರನ್ನ, ಪ್ರಕೃತಿ ಅಂತ.
ಪ್ರಕೃತಿ ಅಂತ ನಮ್ ಕ್ಲಾಸೇನೆ.
ಓಕೆ.
ಅವ್ರು ನೋಡ್ಬಿಟ್ಟನು ನಾವು ಈ ತರ ಮಾಡ್ಬೋದಾಗಿತ್ತಲ್ಲ ಅಂತ ನಾವೇ ಇಷ್ಟೊಂದ್ಸರಿ ಕೇಳೋಣ ಅಂತ ಇದ್ದೋ.
ಹಾ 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 ಹಾ.
ಆದ್ರೆ ಏನು ನಮ್ಗೆ ಸ್ವಂತ ಸರ್ರೆ ಕರ್ಕೊಂಬಂದು ಸೇರ್ಸ್ತಿ ಅಂದ್ರೆ ಈ ತರ ನೀವೇ ನಿಮ್ ಕೈಲಾದಷ್ಟು ದಿನಸಿ ಐಟಮ್ಸ್ ಆಗ್ಲಿ ಏನೇ ಐಟಮ್ಸ್ ಆದ್ರಿ ತಗೊಂಬಂದ್ ಕೊಡ್ರಿ, ಕರ್ಕೊಂಡು ಹೋಗೋ ಜವಾಬ್ದಾರಿ ನಮ್ದು. ಪ್ರಿನ್ಸಿಪಲ್ ಸರ್ ಹತ್ರ ಮಾತಾಡಿ, CO sir ಹತ್ರ ಮಾತಾಡಿ, ನಮ್ಮ NSS ಕಡೆಯಿಂದ ನಾವು ಬಂದಿರೋದು ತುಂಬಾ ಖುಷಿ ಆಯ್ತು ನಮ್ಗೆ.
Thank you.
Sir ತುಂಬಾ ಖುಷಿ ಆಯ್ತು.
ಹಾ.
ಹಂಗೆ ಒಂದ್ ಸ್ವಲ್ಪ ದುಃಖನೂ ಆಯ್ತು, ಯಾಕೆ ಈ ತರ ಮಕ್ಳು ತಂದೆ ತಾಯಿನ ಹಿಂಗ್ ಬಿಟ್ಟು ಹೋಗ್ತಾರೆ ಅಂತ. ಅಂದ್ರೆ ತುಂಬಾ ಇನ್ನೊಂದ್ ಹೆಂಗ್ ಖುಷಿ ಆಯ್ತು ಈ ಆಶ್ರಮದಲ್ಲಿ ಅಂತ ಅಂದ್ರೆ, ಅವ್ರಿಗೆ ಗಿಲ್ಟ್ ಇದ್ದೇ ಇರುತ್ತೆ. ಅಯ್ಯೋ ನಮ್ಮ ಮಕ್ಳು ಯಾರಿಗಾನ ಅನ್ಸುತ್ತೆ ಸರ್, ನಮ್ಮ ಮಕ್ಳು ಸಾಕ್ದಂಗೆ ಯಾರು ಸಾಕಕ್ಕಾಗಲ್ಲ, ನಮ್ಮ ಮಕ್ಳಿದ್ದಂಗೆ ಯಾರು ಇರಕ್ಕಾಗಲ್ಲ ಅಂತ.
ಹೌದು.
ಬಟ್ ಇಲ್ಲಿ ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಎಲ್ಲ, ಸ್ವಂತ ತಾತ ಅಜ್ಜಿ ತರ, ಅಪ್ಪ ಅಮ್ಮನ್ ತರ, ಸ್ವಂತ ಮಕ್ಳ ತರ ನೋಡ್ಕೋತಾ ಇದ್ದಾರೆ ಎಲ್ಲಾರುನು. ತುಂಬಾ ಕೇರ್ ಮಾಡ್ತಾರೆ. ಮತ್ತೆ ಯಾರೇ ಏನೇ ಅಂದ್ರೂ ಪಾಪ ಬೇಜಾರ್ ಮಾಡ್ಕೊಂಡಲೆ ಅವ್ರಿಗೆ ಏನೇ ಸಹಾಯ ಇರೋದಾಗ್ಲಿ ಎಲ್ಲ ಮಾಡ್ತಾರೆ. ತುಂಬಾ ಖುಷಿ ಆಯ್ತು.
ಇವಾಗ
ಇದರಿಂದ ನಾವ್ ಏನ್ ಕಲ್ತ್ಕೋಬೋದು ಇಲ್ಲಿ ಆಶ್ರಮದಿಂದ ಅಂದ್ರೆ, ತಂದೆ ತಾಯಿನ ಯಾವತ್ತೂ ಕೂಡ ಬೇರೆ ಮಾಡ್ಬಾರ್ದು ಅಂತ ಕಲ್ತ್ಕೋತೀವಿ ಅಷ್ಟೇ.
ಹ್ಮ್. ಇವಾಗ ಲಕ್ಷ ಲಕ್ಷ ಕೊಟ್ಟಿ ಸ್ಕೂಲು ಕಾಲೇಜಿಗೆ ಓದಿಸ್ತಾರೆ, ಕಡೆಯಲ್ಲಿ ತಂದೆ ತಾಯಿನ ಬಿಟ್ಬಿಡ್ತಾರೆ, ಅಂತವ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸರ್ ಈಗ ನೋಡಿ, ಒಬ್ಬೊಬ್ರು ತಂದೆ ತಾಯಿ ಮೇಲೆ ಡಿಪೆಂಡ್ ಆಗಿರ್ತಾರೆ ತುಂಬಾ. ಮದ್ವೆ ಆಗಿದ ತಕ್ಷಣ ಏನ್ ಮಾಡ್ತಾರೆ, ಅವ್ರೇನೋ ಪರ್ಸನಲ್ಗೆ ಏನ್ ಮಾಡ್ಬಿಡ್ತಾರೆ, ತಂದೆ ತಾಯಿನ ಬಿಟ್ಬಿಡ್ತಾರೆ. ಆದ್ರೂ ಪಾಪ ಅವ್ರು ಬೇಜಾರ್ ಮಾಡ್ಕೊಳಲ್ಲ ಸರ್, ಈ ನಮ್ಮ ಮಕ್ಳು ಬಿಟ್ಟು ಅವ್ರು ಚೆನ್ನಾಗಿರ್ಲಿ ಅಂತಾನೆ ಯಾವತ್ತೂ ತಂದೆ ತಾಯಿ ಭಾವಿಸೋದು, ಮಕ್ಳು ಯಾವತ್ತೂ ಚೆನ್ನಾಗೇ ಇರ್ಲಿ ಅಂತ.
ಹ್ಮ್
ಬಟ್ ಇವ್ರಿಗೆ ಅವ್ರ ಕೊನೆಗೆ ಯಾವಾಗ ಅರ್ಥ ಆಗುತ್ತೆ ಅಂದ್ರೆ ಸರ್, ಅವರು ಆ ಸ್ಟೇಜಿಗೆ ಬಂದಾಗ ಅವ್ರ ಮಕ್ಳು ಅವ್ರ ಮಕ್ಳು ನೋಡ್ಕೋತಾರಲ್ಲ, ಅವಾಗ ಅನ್ಸುತ್ತೆ, ಅಯ್ಯೋ ನಾವ್ ಮಾಡಿದ ಕರ್ಮ ನಮ್ಗೆ ತಿರ್ಗಾ ತೋರ್ಸ್ತೈತೆ ಅಂತ ಅರ್ಥ ಆಗುತ್ತೆ.
ಹ್ಮ್
ಯಾರಿಗೂ ಯಾವತ್ತೂ ಅರ್ಥ ಆಗಲ್ಲ ಸರ್. ಯಾವತ್ತು ಅಪ್ಪ ಅಮ್ಮ ಇಲ್ದ ಅನ್ನೋ ಅವ್ರು ಸತ್ತಾಗೆ ಗೊತ್ತಾಗೋದು ಅವ್ರ ವ್ಯಾಲ್ಯೂ ಏನಂತ.
ಹ್ಮ್. ಇವಾಗ ನೀವು ಆಶ್ರಮಕ್ಕೆ ಬರೋಕ್ಕಿಂತ ಮುಂಚೆ ಏನ್ ಅನ್ಕೊಂಡಿದ್ರಿ, ಬಂದ್ಮೇಲೆ ಹೆಂಗಿದೆ?
ಹಾಂ ಸರ್, ನಾನು ಇಲ್ಲಿ ಬಂದಿರಲಿಲ್ಲ ಯಾವತ್ತು.
ಹ್ಮ್
ಬಟ್ ನಾನು ಕೇಳಿದೆ ಹಿಂಗೊಂದು ಆಶ್ರಮ ಇದೆ ಅಂತ.
ಹ್ಮ್.
ನಾನು ಏನು ಅನ್ಕೊಂಡಿದ್ದೆ, ಅಯ್ಯೋ ಎಲ್ಲರಿಗೂ ಮಾಮೂಲಿ ಆಶ್ರಮಗಳಂದ್ರೆ ಏನು ಇರುತ್ತೆ, ಹಂಗೇನೆ ಬೇರೆ ಆಶ್ರಮಗಳು ಹೆಂಗಿರುತ್ತೆ ಅನ್ಕೊಂಡಿರ್ಲಿಲ್ಲ.
ದುಡ್ಡು ಮಾಡ್ತಾರೆ, ಅದ್ ಮಾಡ್ತಾರೆ ಅಂತ. ಹಾ.
ಬಟ್ ಇರ್ಬೋದೇನೋ ಈ ಥರ ಎಲ್ಲ ಪಾಪ ಎಲ್ಲ ಎಲ್ಪ್ ಮಾಡೋದಾಗಿರ್ಲಿ, ಎಲ್ಲರಿಗೂ ಹೊಸ ಹೊಸ ಬಟ್ಟೆ, ಎಲ್ಲರಿಗೂ ಸ್ನಾನ ಮಾಡಿಸೋದು.
ಹ್ಮ್ ಹ್ಮ್.
ಮತ್ತು ಇವನ್ ನಂಗೆ ಮೆಡಿಕಲ್ ಸ್ಟೋರ್ ನೋಡಿ ತುಂಬ ಆಶ್ಚರ್ಯ ಆಯಿತು,
ಈ ತರ
<laughs>
ಏನಪ್ಪ ಈ ಥರ ನೋಡ್ಕೋತಾರೆ.
ನೋಡ್ಕೋತಾರೆ ಅಂತ ಗೊತ್ತಿರ್ಲಿಲ್ಲ.
ಈವನ್
ಅಂದ್ರೆ ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ಸೇಮ್ ಮನೆಯಲ್ಲಿ ಹೆಂಗಿರ್ತಾರೆ ಆ ತರನೇ ಇರ್ತಾರೆ.
ಒಂದು ಮೆಡಿಕಲ್ ಸ್ಟೋರು ನಂಗೆ ತುಂಬ ಆಶ್ಚರ್ಯ ಆಯಿತು, ಏನಪ್ಪ ಇಲ್ಲೂ ಒಂದು ಸ್ಪೆಸಿಫಿಕ್ ಆಗಿ ಮೆಡಿಕಲ್ ಸ್ಟೋರ್ ಇದೆ.
ಹಾ. ನೀವೆಲ್ಲ ರೋಡ್ ಸೈಡ್ ನೋಡ್ಬೋದು ಮೆಡಿಕಲ್ ಸ್ಟೋರು, ಬಟ್ ಇಲ್ಲಿ
ಇದೇನೋ ಮತ್ತೆ ಆಂಬ್ಯುಲೆನ್ಸ್ ಇರುತ್ತೆ ಅಂತ ಗೊತ್ತಿರುತ್ತೆ, ಬಟ್ ಮೆಡಿಕಲ್ ಸ್ಟೋರು ಸ್ಪೆಸಿಫಿಕ್ ಆಗಿರುತ್ತೆ ಅಂತ ಗೊತ್ತಿರಲಿಲ್ಲ.
ಓಕೆ.
ಅದು ನೋಡಿ ಚೆನ್ನಾಗಿ. ಮತ್ತೆ ಎಲ್ಲರೂ ಭಾವಿಸೋದಾಗಿರ್ಲಿ, ನೋಡ್ಕೊಳೋದು ರೀತಿ ಆಗಿರ್ಬೋದು, ಅದು ನೋಡಿ ನಂಗೆ ತುಂಬ ಖುಷಿ ಆಯಿತು.
ಹ್ಮ್ ಹ್ಮ್ ಹ್ಮ್. ಓಕೆ.
ಮತ್ತೆ ನೀವು ಅಷ್ಟೇ ಸರ್, ನೀವಾಗಿರ್ಬೋದು ಅವರಾಗಿರ್ಬೋದು, ಇಷ್ಟು ಚಿಕ್ಕ ವಯಸ್ಸಲ್ಲೇನೆ ಈ ರೀತಿ ಪಾಪ ಅವರು ಅವ್ರ ಬೇಜಾರನ್ನ.
ಒಂದೇ ವರ್ಡಲ್ಲಿ ಹೇಳ್ಬೇಕಂದ್ರೆ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಯೋಗೇಶ್ ಅಣ್ಣನ ಬಗ್ಗೆ?
ಸರ್ ಅದು ಮಾತೇ ಇಲ್ಲ ಸರ್, ದೇವರು ಅಷ್ಟೇ ಸರ್.
<laughs>
ನನಗೂ ಆಸೆ ಇರೋದು ಅಂದ್ರೆ ನಮ್ಮ ಅಪ್ಪ ಅಮ್ಮ ಗಂಡು ಮಕ್ಳಿಲ್ಲ, ಅಂದ್ರೆ ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೇ ಸರ್ ಆಸೆ ನಮಗೂ ಇರೋದು
ಏನಿಲ್ಲ ಸರ್, ಅವರು ಹುಟ್ಟಾಗಿಂದ ಅವ್ರ ಅಪ್ಪ ಅಮ್ಮ ಅವ್ರ ಮಗ್ಳನ್ನ ಚೆನ್ನಾಗ್ ಸಾಕಿರ್ತಾರೆ. ಅವರು ಅದೇ ತರ ಅವ್ರ ವಯಸ್ಸಾದ್ಮೇಲೆ ಸಾಕ್ಬೇಕು ಅಂತ ಕೇಳ್ಕೊತೀವಿ ಅಷ್ಟೇ.
ಅಷ್ಟೇ ಸರ್, ಯಾವುದೇ ಕಾರಣಕ್ಕೂ ಬಿಡಬಾರ್ದು.
ನಾವು ಇವ್ರೇ ಅಂತ ಅಲ್ಲ, ಎಲ್ಲರ ಹತ್ರನೂ ಕೇಳ್ಕೊತೀವಿ, ಇಡೀ ಜಗತ್ತೇ ಆಗ್ಲಿ ಎಲ್ಲ ಅವರು ಅಪ್ಪ ಅಮ್ಮನ ಚೆನ್ನಾಗಿ.
ಮತ್ತೆ ಇನ್ನೊಂದೇನಂತಂದ್ರೆ ಯಾರ್ಯಾರು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೋ ನೀವು ಒಂದ್ಸಲ ವಿಸಿಟ್ ಮಾಡಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಮತ್ತೆ ನಿಮ್ಗೆ ಎಷ್ಟು ಸಹಾಯ ಮಾಡಬೇಕು ಅನ್ಸುತ್ತೋ ಮಾಡಿ ಇಲ್ಲಿ ಬನ್ನಿ, ನಿಮಗೂ ಖುಷಿ ಆಗುತ್ತೆ.
ನಿಮ್ಮ ಅನಿಸಿಕೆನ
ನಿಮಗೂ ಜೀವನದಲ್ಲಿ ಕಲಿಬೇಕಾಗಿರೋದನ್ನ ಕಲ್ತ್ಕೋತೀರಾ. ಒಂದ್ಸಲ ವಿಸಿಟ್ ಮಾಡೋಗಿ. ಮತ್ತೆ ತುಂಬ ಜನಸ್ನೇಹಿ ನಿರಾಶ್ರಮಕ್ಕೆ ತುಂಬ ನಾನು thanks ಹೇಳ್ತೀನಿ, ನಿಜವಾಗ್ಲೂ ತುಂಬ thanks. Great of you, thank you.
Thank you ma'am.
ಏ ನಿಧಾನ ಸಾಕು. ಇನ್ನೊಂಚೂರು ಹಾಕು.
ಇರಿ ತಾತ, ಇರಿ ತಾತ, ಒಂದ್ ನಿಮಿಷ.
<laughs>